ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ jyotishya Kannu YouTube ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ ಪ್ರೇಕ್ಷಕರೇ, ಇಂದಿನ 20 ನವೆಂಬರ್ 2025 ಗುರುವಾರದ ವಿಶೇಷ ದಿನ ಭವಿಷ್ಯಕ್ಕೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇಂದು ಗುರು ರಾಘವೇಂದ್ರರ ದಿನ, ಜೊತೆಗೆ ತ್ರಿಗ್ರಾಹಿ ಯೋಗ ಹಾಗೂ ಚತುರ್ಗ್ರಾಹಿ ಯೋಗ ರೂಪುಗೊಂಡಿರುವುದರಿಂದ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಅತ್ಯಂತ ಶಕ್ತಿಯುತ ದಿನವಾಗಿದೆ. ಇದರಿಂದ 7 ರಾಶಿಯವರಿಗೆ ವಿಶೇಷ ಅನುಗ್ರಹ, ವೃತ್ತಿ ಹಾಗೂ ಹಣಕಾಸು ಕ್ಷೇತ್ರದಲ್ಲಿ ಮಹತ್ತರ ಬದಲಾವಣೆಗಳಾಗಲು ಸಾಧ್ಯ. ಇನ್ನು ಸಮಯ ವ್ಯಯಿಸದೆ ಇಂದಿನ ಗ್ರಹಸ್ಥಿತಿ ಮತ್ತು ರಾಶಿಗಳ ಫಲವನ್ನು ನೋಡೋಣ. ಇಂದಿನ ಗ್ರಹಸ್ಥಿತಿ: ಗುರು ಕಟಕ ರಾಶಿಯಲ್ಲಿ, ಕೇತು ಸಿಂಹ ರಾಶಿಯಲ್ಲಿ, ಶುಕ್ರ ತುಲಾ ರಾಶಿಯಲ್ಲಿ, ಮಂಗಳ, ಸೂರ್ಯ, ಚಂದ್ರ ವೃಶ್ಚಿಕ ರಾಶಿಯಲ್ಲಿ ಒಟ್ಟಿಗೆ ಸಂಚಾರ. ರಾಹು ಕುಂಭ ರಾಶಿಯಲ್ಲಿ, ಶನಿ ಮೀನರಾಶಿಯಲ್ಲಿ ಸಂಚಾರ. ಈ ವಿಶೇಷ ಸಂಯೋಗದಿಂದ ವೃಶ್ಚಿಕ ರಾಶಿಯಲ್ಲಿ ಚತುರ್ಗ್ರಾಹಿ ಯೋಗ ಜೊತೆಗೆ ಶೋಭನ ಯೋಗ ರೂಪುಗೊಳ್ಳುತ್ತಿದೆ. ಈ ಯೋಗವು ಮುಖ್ಯವಾಗಿ ವೃತ್ತಿ, ಹಣಕಾಸು, ವ್ಯಾಪಾರ, ಗೌರವ ಎಲ್ಲವನ್ನೂ ಪ್ರಭಾವಿಸುತ್ತದೆ. ಇಂದು ವಿಶೇಷ ಅನುಗ್ರಹ ಹೊಂದುವ 7 ರಾಶಿಗಳು. 1. ಮೇಷ. ಇಂದು ವೃತ್ತಿ ಜೀವನದಲ್ಲಿ ದೊಡ್ಡ ಬೆಳವಣಿಗೆಯ ಸಾಧ್ಯತೆ. ಉದ್ಯೋಗ ಬದಲಾವಣೆ, ಹೊಸ ಅವಕಾಶ, ಮೇಲಾಧಿಕಾರಿಗಳ ಮೆಚ್ಚುಗೆ ಎಲ್ಲವೂ ನಿಮಗೆ ಅನುಕೂಲ. ಹಣದ ಹರಿವು ಹೆಚ್ಚಾಗುವುದು. 2. ವೃಷಭ. ಸಂಪತ್ತಿನ ಯೋಗ ಹೆಚ್ಚು. ಹೂಡಿಕೆಗಳಿಗೆ ಉತ್ತಮ ದಿನ. ವ್ಯವಹಾರದಲ್ಲಿ ದೊಡ್ಡ ಒಪ್ಪಂದ ಸಿಗುವ ಸೂಚನೆ. ಕುಟುಂಬದಲ್ಲಿ ಶುಭ ಸಂಭ್ರಮ. 3. ಮಿಥುನ. ಗುರುಶುಕ್ರದ ಅನುಗ್ರಹದಿಂದ ಕೆಲಸದಲ್ಲಿ ಸ್ಥಿರತೆ, ಹೊಸ ಕೌಶಲ್ಯ ಕಲಿಯುವ ಅವಕಾಶ, ಹಳೆಯ ಬಾಕಿ ಹಣ ವಾಪಸ್ಸು ಸಿಗುವ ಸಾಧ್ಯತೆ. 4. ಸಿಂಹ. ಕೇತು ಸಂಚಾರದಿಂದ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾದರೂ ಆರ್ಥಿಕ ಲಾಭವು ಸಮಪ್ರಮಾಣದಲ್ಲಿದೆ. ವೃತ್ತಿಯಲ್ಲಿ ಹೊಸ ಪ್ರಾಜೆಕ್ಟ್ ಗೆಲುವು, ಉದ್ಯಮಿಗಳಿಗೆ ಆದಾಯದ ಹೊಸ ಮಾರ್ಗ. 5. ತುಲಾ. ಶುಕ್ರನ ಶಕ್ತಿಯಿಂದ ಅದೃಷ್ಟ ಬಾಗಿಲು ತೆರೆಯುತ್ತದೆ. ಶುಭ ಪ್ರಯಾಣ, ವೃತ್ತಿಯಲ್ಲಿ ವೇಗ, ಸಾಮಾಜಿಕ ಹುದ್ದೆ, ಗೌರವ ಹೆಚ್ಚಳ. 6. ವೃಶ್ಚಿಕ. ಇಂದಿನ ಚತುರ್ಗ್ರಾಹಿ ಯೋಗದ ನೇರ ಅನುಗ್ರಹ ನಿಮಗೆ. ಸಂಪತ್ತಿನ ಹೆಚ್ಚಳ, ಉದ್ಯೋಗದಲ್ಲಿ ಪ್ರೋತ್ಸಾಹ, ನೂತನ ಅವಕಾಶ, ಮನೋಬಲ, ನೀತಿ, ಧೈರ್ಯ ಹೆಚ್ಚಾಗುವುದು. 7. ಧನು. ಗುರುನ ಕೃಪೆಯಿಂದ ಕೆಲಸದ ಒತ್ತಡ ಕಡಿಮೆಯಾಗಲಿದೆ. ಪರಿಣಾಮಕಾರಿ ನಿರ್ಧಾರಗಳು, ವ್ಯಾಪಾರಕ್ಕೆ ಹೊಸ ದಾರಿಗಳು, ಹಣದ ಲಾಭ ಖಚಿತ. ಜಾಗ್ರತೆ ಬೇಕಾದ ರಾಶಿಗಳು. ಕೆಲವು ರಾಶಿಯವರು ಇಂದು ಸ್ವಲ್ಪ ಎಚ್ಚರಿಕೆ ಅಗತ್ಯ. ಮಕರ, ಖರ್ಚು ನಿಯಂತ್ರಿಸಿ. ಕುಂಭ, ಮಾತಿನಲ್ಲಿ ಜಾಗ್ರತೆ. ಕರ್ಕಾಟಕ, ಆರೋಗ್ಯ ಮನಃಶಾಂತಿ ಕಡೆ ಗಮನ. ಅಲ್ಲದಿದ್ದರೆ ಸಣ್ಣ ವಿವಾದ, ತಾತ್ಕಾಲಿಕ ನಷ್ಟ ಎದುರಾಗಬಹುದು. ಇಂದು ಗುರುವಾರ ಆದ್ದರಿಂದ ಓಂ ಶ್ರೀ ರಾಘವೇಂದ್ರಾಯ ನಮಃ ಜಪ, ಹಳದಿ ವಸ್ತ್ರ ಅಥವಾ ಹಳದಿ ಹಣ್ಣು ದಾನ, ವಿಷ್ಣು ಅಥವಾ ರಾಘವೇಂದ್ರ ಮಂದಿರದ ದರ್ಶನ.
ಇವು ಮಾಡಿದರೆ ಇಂದು ನಿಮ್ಮಲ್ಲಿ ಶಕ್ತಿ, ಸಂಪತ್ತು, ಆತ್ಮವಿಶ್ವಾಸ ಮತ್ತು ಅದೃಷ್ಟ ಹೆಚ್ಚಾಗುತ್ತದೆ. ಈ ದಿನ ಭವಿಷ್ಯ ನಿಮಗೆ ಉಪಯುಕ್ತವಾಗಿದೆ ಎನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ರಾಶಿಯನ್ನು ಕಾಮೆಂಟ್ನಲ್ಲಿ ಬರೆದು ಹಂಚಿಕೊಳ್ಳಿ. ಮುಂದಿನ ಜಾತಕದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: 7090402666.